ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ 6ನೇ ತರಗತಿ ಗಣಿತದಲ್ಲಿ SA 1 ಪರೀಕ್ಷೆ ಪ್ರಶ್ನೆ ಪತ್ರಿಕೆಯನ್ನು LBA ಆಧಾರದಲ್ಲಿ ರಚಿಸಿದ್ದೀವಿ, ಅದನ್ನು ಕೊಡ್ತಾ ಇದ್ದೀವಿ. ಸೊ 6ನೇ ತರಗತಿಯ ಎಲ್ಲ ವಿಷಯಗಳಲ್ಲಿ ಕೂಡ ನಮ್ಮಲ್ಲಿ ಕ್ವಶನ್ ಪೇಪರ್ಗಳು ಸಿಗ್ತವೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟೆಡ್ ಇದ್ದವರು 9964050759ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಅವುಗಳನ್ನು ಬುಕ್ ಮಾಡ್ಬೋದು, ಪಡೆದುಕೊಳ್ಬೋದು. ಸೊ ಟೋಟಲಿ 4ರಿಂದ 8ನೇ ತರಗತಿ ಎಲ್ಲ ತರಗತಿಗಳ ಎಲ್ಲ ವಿಷಯಗಳು ಸಿಗ್ತವೆ. ಸೊ ಜಸ್ಟ್ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಅವುಗಳನ್ನು ನೋಡಿ. ಇದು 6ನೇ ತರಗತಿಯ SA 1 ಗಣಿತದ ಒಂದು ಪ್ರಶ್ನೆ ಪತ್ರಿಕೆ. 40% ಸಿಲೆಬಸ್ಸನ್ನು ತೆಗೆದುಕೊಂಡು ಈ ಪ್ರಶ್ನೆ ಪತ್ರಿಕೆಯನ್ನು ನಾವು ಏನು ಮಾಡಿದ್ದೀವಿ, ಸಿದ್ಧವನ್ನು ಮಾಡಿದ್ದೀವಿ. ಸೊ ಜಸ್ಟ್ ನಿಮಗೆ ನಾನು ಡೈರೆಕ್ಟಾಗಿ ಕ್ವಶನ್ ಆನ್ಸರ್ನ ಪೇಜ್ಗೆ ಕರ್ಕೊಂಡು ಬರ್ತೀನಿ, ಅಲ್ಲಿ ನಿಮಗೆ ಕ್ಲಿಯರ್ ಆಗಿರ್ತಕ್ಕಂಥ ಐಡಿಯಾ ಸಿಗ್ತದೆ. ಎಸ್, ಪ್ರಶ್ನೆ ಪತ್ರಿಕೆ ಹೀಗಿದೆ. ಪ್ರಥಮ ಸಂಕಲನಾತ್ಮಕ ಮೌಲ್ಯಮಾಪನ SA 1 2025 ತರಗತಿ 6ನೆಯ ವಿಷಯ ಗಣಿತ, ಅವಧಿ 90 ನಿಮಿಷ, ಅಂಕಗಳು 40. ಪ್ರಶ್ನೆ 1, ಮೊದಲ 4 ಬೆಸ ಸಂಖ್ಯೆಗಳ ಮೊತ್ತ ಯಾವ ಸಂಖ್ಯೆಯನ್ನು ನೀಡ್ತದೆ ಅಂತ ಕೇಳಿದರು. ಸೊ ಆಪ್ಷನ್ ಸಿ 16 ಅನ್ನೋದು ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ, ಒಂದು ರೇಖಾಖಂಡವು ಎಷ್ಟು ಅಂತಿಮ ಬಿಂದುಗಳನ್ನು ಹೊಂದಿದೆ ಅಂತ ಕೇಳಿದ್ದಾರೆ, 2. ಪ್ರಶ್ನೆ 3, ಅಂಕಿಗಳನ್ನು ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ ಓದಿದಾಗಲೂ ಒಂದೇ ಇರುವ ಸಂಖ್ಯೆಯನ್ನು ಏನಂತ ಕರೀತಾರೆ ಅಂತ ಕೇಳಿದರು. ಪಾಲಿಂಡ್ರೋಮಿಕ್ ಸಂಖ್ಯೆಗಳು ಅನ್ನೋದು ರೈಟ್ ಆನ್ಸರ್. 4, ದತ್ತಾಂಶಗಳನ್ನು ವಸ್ತು ಮತ್ತು ವಸ್ತುವಿನ ಭಾಗಗಳ ರೂಪದಲ್ಲಿ ಪ್ರತಿನಿಧಿಸೋ ನಕ್ಷೆಗೆ ಏನಂತ ಕರೀತಾರೆ? ಚಿತ್ರನಕ್ಷೆ ಅಂತ ಹೇಳ್ತಾರೆ. 5, DR Kaprekar ಅವರು ಕಂಡುಹಿಡಿದ ಮ್ಯಾಜಿಕ್ ಸಂಖ್ಯೆ ಯಾವುದು ಅಂತ ಕೇಳಿದರು. 6174 ಅನ್ನೋದು ಸರಿ ಇದೆ. 6, ಕೋನದ ಶೃಂಗವನ್ನು ನಾವು ಯಾವ ಗುರುತಿನಿಂದ ಸೂಚಿಸ್ತೇವೆ ಅಂತ ಕೇಳಿದರು. ಮಧ್ಯದ ಅಕ್ಷರ is the right answer. ಇನ್ನು ಮತ್ತೆ ಒಂದಂಕದ 6 ಪ್ರಶ್ನೆಗಳನ್ನು ಕೇಳಿದರು. ಸಂಖ್ಯೆಗಳಲ್ಲಿನ ವಿನ್ಯಾಸಗಳನ್ನು ಅಧ್ಯಯನ ಮಾಡುವ ಗಣಿತದ ಶಾಖೆಗೆ ಏನಂತ ಕರೀತಾರೆ? ಸಂಖ್ಯಾ ಸಿದ್ಧಾಂತ. ಸರಳ ಕೋನದ ಡಿಗ್ರಿ ಎಷ್ಟು? 180 ಡಿಗ್ರಿ. ಇನ್ನು 9, ಒಂದು ಸೆಲ್ನಲ್ಲಿರುವ ಸಂಖ್ಯೆಯು ಅದರ ಅಕ್ಕಪಕ್ಕದ ಎಲ್ಲ ಸೆಲ್ಗಳಲ್ಲಿನ ಸಂಖ್ಯೆಗಳಿಗಿಂತ ದೊಡ್ಡದಾಗಿದ್ದರೆ ಆ ಸೆಲ್ಗೆ ಏನಂತ ಕರೀತಾರೆ ಅಂತ ಕೇಳಿದರು. ಸೂಪರ್ ಸೆಲ್ ಅಂತ ಕರೀತಾರೆ ಅನ್ನೋದೇ ಉತ್ತರ. ಪ್ರಶ್ನೆ 10, ಸಮಾನ ಅಗಲದ ಸ್ತಂಭಗಳನ್ನು ಹೊಂದಿರುವ ಮತ್ತು ಸಂಭವಿಸುವಿಕೆಯು ಒಟ್ಟು ಆವೃತ್ತಿಯನ್ನು ಉದ್ದ ಅಥವಾ ಅಗಲವು ಸೂಚಿಸುವ ನಕ್ಷೆಯನ್ನು ಏನಂತ ಕರಿತೀವಿ? ಸ್ತಂಭ ನಕ್ಷೆ. 0 ಡಿಗ್ರಿಗಿಂತ ಹೆಚ್ಚು 90 ಡಿಗ್ರಿಗಿಂತ ಕಡಿಮೆ ಇರುವ ಕೋನವನ್ನು ಏನಂತ ಕರಿತೀವಿ? ಲಘು ಕೋನ. ಆಕೃತಿಗಳಲ್ಲಿನ ವಿನ್ಯಾಸಗಳನ್ನು ಅಧ್ಯಯನ ಮಾಡುವ ಗಣಿತದ ಶಾಖೆ ಯಾವುದು? ರೇಖಾಗಣಿತ. ಇನ್ನು 2 ಅಂಕದ 10 ಪ್ರಶ್ನೆಗಳಿದ್ದಾವೆ, ಟೋಟಲಿ 20 ಮಾರ್ಕ್ಸ್. ಪ್ರಶ್ನೆ 13, ಗಣಿತದಲ್ಲಿ ಅಧ್ಯಯನ ಮಾಡುವ ಯಾವುದೇ ಎರಡು ಪ್ರಮುಖ ಸಂಖ್ಯಾ ಶ್ರೇಣಿಗಳ ಹೆಸರು ಮತ್ತು ಅವುಗಳ ಉದಾಹರಣೆಗಳನ್ನು ಕೊಡಿ ಅಂತ ಕೇಳಿದರು. ಸೊ ಫಸ್ಟ್ ಬೆಸ ಸಂಖ್ಯೆ ಬರ್ತದೆ, ಆಮೇಲೆ ಸಮ ಸಂಖ್ಯೆ. ಬೆಸ ಸಂಖ್ಯೆ ಶ್ರೇಣಿ 1, 3, 5, 7, 9, 11, 13 dash dash dash. ಸಮ ಸಂಖ್ಯೆಗಳು 2, 4, 6, 8, 10, 12, 14 dash dash dash. 14ನೇ ಪ್ರಶ್ನೆ, ಈ ಕೆಳಗಿನ ಸಂಖ್ಯಾ ಸರಣಿಯ ಮೊತ್ತವನ್ನು ಬಿಟ್ಟ ಸ್ಥಳದಲ್ಲಿ ಕಂಡುಹಿಡಿಬೇಕಿತ್ತು. ಸೊ ವೆರಿ ಈಸಿ ಅದ. ಒಂದರ ಬೆಲೆ 1 ಬರ್ತದೆ. 1 + 3 4, 1 3 5 9, 1 3 5 7 16, 1 3 5 7 9 16. So next ಇದು 25 ಬರ್ತದೆ, ಇದು 36 ಬರ್ತದೆ. ಸೊ ಇಷ್ಟು ಅದನ್ನು ಸಂಖ್ಯಾ ಶ್ರೇಣಿಯನ್ನು ಬರಿಬೇಕಿತ್ತು. 15ರಲ್ಲಿ ಬರೋಣ. ನೀಡಿರೋ ಚಿತ್ರದಲ್ಲಿ ಗುರುತಿಸಿರುವ ಕೋನವನ್ನು ಹೆಸರಿಸ್ರಿ ಅಂತ ಕೇಳಿದರು. ಸೊ ಕೋನ PTR = ಕೋನ QTR ಅನ್ನೋದು ಬರೆದ್ರೆ ಸರಿಯಾದ ಉತ್ತರ. ಇನ್ನು ಮುಂದಿನ ಕೋಷ್ಟಕದಲ್ಲಿ ಸೂಪರ್ ಸೆಲ್ಗಳಿಗೆ ಬಣ್ಣ ತುಂಬಬೇಕು ಅಂತ ಕೇಳಿದರು. ಸೊ ಆಲ್ರೆಡಿ ಅದನ್ನು ಬಣ್ಣ ತುಂಬಿದ್ದಾರೆ. ಸೊ ನಿಮಗೆ ಅದನ್ನು ಕೊಟ್ಟಿದ್ದಾರೆ, ಅದನ್ನು ಸ್ವಲ್ಪ ನೋಡ್ಕೊಡ್ರಿ. ಇನ್ನು ನಿಮ್ಮ ಕೋನ ಮಾಪಕವನ್ನು ಬಳಸಿ ಮುಂದಿನ ಕೋನಗಳ ಅಳತೆಗಳನ್ನು ಡಿಗ್ರಿಯಲ್ಲಿ ಕಂಡುಹಿಡಿಯಿರಿ ಅಂತ ಕೇಳಿದರು. ಜಸ್ಟ್ ಅದನ್ನು ಕೋನಗಳನ್ನು ಕೊಟ್ಟಿದ್ದರು. ಸೊ ಫಸ್ಟ್ ಬರ್ತಕ್ಕಂಥದ್ದು 47 ಡಿಗ್ರಿ, ಎರಡನೇದು ಬರೋದು 24 ಡಿಗ್ರಿ, ನೆಕ್ಸ್ಟ್ ಥರ್ಡ್ ಬರೋದು 109 ಡಿಗ್ರಿ ಅನ್ನೋದು ಸರಿಯಾದ ಉತ್ತರ. ಇನ್ನು 18ರಲ್ಲಿ ಅಂಕಿ ಮೊತ್ತ 14 ಅಂತ ಇದೆ. ಎ ಏನು ಕೊಟ್ಟಿದ್ರು? ಅಂಕಿಗಳನ್ನು ಕೂಡಿದಾಗ ಮೊತ್ತ 14 ಆಗುವ ಇತರ ಸಂಖ್ಯೆಗಳನ್ನು ಬರಿಬೇಕು. 374, 473, 284, 482, 824, 842, 248, 428, 347, 437, 743, 734. ಇನ್ನು ಅಂಕಿಗಳ ಮೊತ್ತ 14 ಆಗಿರುವ ಅತಿ ಚಿಕ್ಕ ಸಂಖ್ಯೆ ಕೇಳಿದರು. 5 9 ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಇನ್ನು ಬಿಟ್ಟ ಸ್ಥಳಗಳನ್ನು ತುಂಬಬೇಕು. 1, 3, 6, 10, 15ಗಳನ್ನು ಏನಂತ ಕರಿತೀವಿ? ತ್ರಿಕೋನೀಯ ಸಂಖ್ಯೆ ಅಂತೀವಿ. ಇನ್ನು 1, 4, 9, 16, 25 ಎಂಥ ಸಂಖ್ಯೆ ಅಂತೀವಿ? ವರ್ಗ ಸಂಖ್ಯೆಗಳು ಅಥವಾ ವರ್ಗಗಳು ಅಂತಲೇ ಕರೆಯೋದು. ಪ್ರಶ್ನೆ 20, ಕೋನ BXC, ಕೋನ CXC, ಕೋನ AXB, ಕೋನ BXC ಅಳತೆಗಳನ್ನು ಡಿಗ್ರಿದಲ್ಲಿ ಬರಿಬೇಕು. ಸೊ ನೋಡಿದಾಗ ಏನಾಗ್ತದಪ್ಪ ಅಂದ್ರೆ BXC 115 degree, AXE 85 degree, AXB 65 degree, ಕೋನ BXC 30 degree ಬರ್ತದೆ. ಇನ್ನು ನೆಕ್ಸ್ಟ್ ಕೋನ ಮಾಪಕದ ಸಹಾಯದಿಂದ 110 ಡಿಗ್ರಿ ಕೋನವನ್ನು ರಚಿಸಬೇಕು. ಆಲ್ರೆಡಿ ರಚಿಸಿದ್ದಾರೆ. 22ರಲ್ಲಿ ಪ್ರತಿಕೋನದ ಅಳತೆಯನ್ನು ಕಂಡುಹಿಡಿಯಲು ಕೋನ ಮಾಪಕವನ್ನು ಬಳಸಬೇಕು. ನಂತರ ಪ್ರತಿ ಕೋನವನ್ನು ಲಘುಕೋನ, ವಿಶಾಲ ಕೋನ, ಲಂಬಕೋನ ಮತ್ತು ಸರಳಾಧಿಕ ಕೋನ ಅಂತ ವರ್ಗೀಕರಿಸಬೇಕು ಅಂತ ಕೇಳಿದರು. ಕೋನ PTR ಇದೆ, ಅದು ಲಘುಕೋನ ಬರ್ತದೆ. ಕೋನ PTQ ಲಘುಕೋನ, ಕೋನ PTW ವಿಶಾಲ ಕೋನ, ಕೋನ WTP ಸರಳಾಧಿಕ ಕೋನ. ಇನ್ನು 4 ಅಂಕದ ಪ್ರಶ್ನೆ ಎಸ್, ಮುಂದಿನವುಗಳಲ್ಲಿ ಪ್ರತಿಯೊಂದನ್ನು ವಿವರಿಸಲು ಕರಡು ಚಿತ್ರ ಬರೆದು ಹೆಸರಿಸಬೇಕು ಅಂತ ಕೊಟ್ಟಿದ್ರು. ಅದರಲ್ಲಿ A, OP ಮತ್ತು OQಗಳು ಓನಲ್ಲಿ ಸಂಧಿಸ್ತವೆ. ಇನ್ನು ಎರಡನೇದು XY ಮತ್ತು PQಗಳು M ಬಿಂದುವಿನಲ್ಲಿ ಛೇದಿಸ್ತವೆ. C ರೇಖೆ E ಮತ್ತು F ಬಿಂದುಗಳನ್ನು ಹೊಂದಿದೆ, D ಬಿಂದುವನ್ನು ಹೊಂದಿಲ್ಲ. D B ಬಿಂದು AB ಇಂದ ಮೇಲಿದೆ ಅನ್ನೋದನ್ನು ಬರೆದಿದ್ದಾರೆ. ಸೊ ಈ ಥರನಾಗಿರ್ತಕ್ಕಂಥ ಚಿತ್ರಗಳ ಉತ್ತರಗಳನ್ನು ಅವರು ನಿರೀಕ್ಷೆಯನ್ನು ಮಾಡಿದರು. ಇನ್ನು 24ರಲ್ಲಿ ಚಿತ್ರನಕ್ಷೆಗಳನ್ನು ಕೇಳಿದ್ದಾರೆ. ಸೊ ದಿನ ಇದೆ, ಪಡೆದುಕೊಂಡ ಪುಸ್ತಕಗಳ ಸಂಖ್ಯೆ ಇದೆ. ಸೊ ಸೋಮವಾರ ಒಂದು ಪುಸ್ತಕ ಅಂತ ಕೊಟ್ಟಿದ್ದರು. ಸೊ ಯಾವ ದಿನ ಕನಿಷ್ಠ ಸಂಖ್ಯೆ ಮೊತ್ತಗಳನ್ನು ಪಡೆಯಲಾಗಿತ್ತು ಅಂತ ಕೇಳಿದರು. ಚಿತ್ರ ನೋಡಿದಾಗ ಬರ್ತದೆ ಗುರುವಾರ.
ವಾರದಲ್ಲಿ ಪಡೆದುಕೊಂಡ ಒಟ್ಟು ಪುಸ್ತಕಗಳ ಸಂಖ್ಯೆ ಕೇಳಿದರೆ 24. ಯಾವ ದಿನ ಗರಿಷ್ಠ ಸಂಖ್ಯೆಯ ಪುಸ್ತಕವನ್ನು ಪಡೆಯಲಾಗಿತ್ತು ಅಂತ ಕೇಳಿದರು, ಶನಿವಾರ. ಸಂಭವನೀಯ ಕಾರಣವೇನು ಅಂತ ಕೇಳಿದರು. ಸಂಭವನೀಯ ಕಾರಣ ಕೂಡ ನೀವೇನು ಮಾಡ್ಬೋದು, ಶಾಲಾ ಗ್ರಂಥಾಲಯದಲ್ಲಿ, ಯಾಕಂದರೆ ಶಾಲೆಗೆ ರಜೆ ಇರೋದ್ರಿಂದ ಹೆಚ್ಚು ಗ್ರಂಥಾಲಯಗಳಲ್ಲಿ ಇರೋದ್ರಿಂದ ಅದನ್ನು ಕೂಡ ನೀವು ಕಾರಣವನ್ನು ಬರೀಬಹುದು. ಇಷ್ಟು 6ನೇ ತರಗತಿಯ ಗಣಿತದಲ್ಲಿ ನಾನು SA 1 ಪ್ರಶ್ನೆ ಪತ್ರಿಕೆಯನ್ನು ಕೊಟ್ಟಿದ್ದೀನಿ. ಮಾಡೆಲ್ ಇದೆ. ಯಾರಿಗೆಲ್ಲ ಇಂಟ್ರೆಸ್ಟೆಡ್ ಇದ್ದವರು 9964050759 ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಬುಕ್ ಮಾಡ್ಬೋದು ಅಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ವೀಡಿಯೋದಲ್ಲಿ. Until take care, bye.